ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಶ್ರೀ ದತ್ತ ದಿಗಂಬರ ಮಾಣಿಕೇಶ್ವರರ ಜನ್ಮಸ್ಥಾನ ಬೀದರ್ ತಾಲೂಕಿನ ಯರನಳ್ಳಿ ಗ್ರಾಮ. ಯರನಳ್ಳಿ ಗ್ರಾಮದಲ್ಲಿ ಪ್ರತಿ ತಿಂಗಳ ಅಮಾವಾಸ್ಯೆಯ ನಂತರ ಸಪ್ತಮಿ ಕಾರ್ಯಕ್ರಮ ನಡೆಯುತ್ತದೆ. ಸಪ್ತಮಿ ಕಾರ್ಯಕ್ರಮ ಅಂದರೆ ಶ್ರೀ ಸದ್ಗುರು ದತ್ತ ದಿಗಂಬರ ಮಾಣಿಕೇಶ್ವರ ಮಂದಿರದ ಸುತ್ತ 5 ಪಲ್ಲಕ್ಕಿ ಉತ್ಸವದ ಪ್ರದಕ್ಷಿಣೆಯಾಗುತ್ತದೆ. ನಂತರ ಮಹಾಮಂಗಳಾರತಿ ಕಾರ್ಯಕ್ರಮ, ಅದನಂತರ ಭಕ್ತರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಎಲ್ಲ ಭಕ್ತಾದಿಗಳಿಗೆ ಕೊನೆಯಲ್ಲಿ ಮಹಾಪ್ರಸಾದ ವಿತರಣಾ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಸುತ್ತಲಿನ ಬೀದರ್, ಕಲಬುರಗಿ ಅಲ್ಲದೇ ನೆರೆಯ ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರದ ರಾಜ್ಯಗಳ ಅನೇಕ ಭಕ್ತಾದಿಗಳು ಬರುತ್ತಾರೆ. ದತ್ತ ದಿಗಂಬರ ಮಾಣಿಕೇಶ್ವರರು ಅವರು ತೋರಿರ್ತಕ್ಕಂಥ ಪವಾಡ, ಅವರ ಕಾರ್ಯಗಳ ಇತರೆ ವಿಷಯಗಳ ಕುರಿತು ತಿಳಿದುಕೊಳ್ಳೋಣ ಬನ್ನಿ.
ಪ್ರತಿ ತಿಂಗಳ ಅಮಾವಾಸ್ಯೆ ಆಗಿದ್ದ 7 ದಿವಸಿಗೆ ಸಪ್ತಮಿ ಇರ್ತದ. ಸಪ್ತಮಿ ದಿವಸ ಪಲ್ಲಕ್ಕಿ ಉತ್ಸವ ಬಹಳ ವಿಜೃಂಭಣೆಯಿಂದ ಮೆರೀತದ. ನಮ್ಮ ಮಾಣಿಕ್ ಮುತ್ತೆಯವ್ರದ್ದು ಒಂತಲ್ಲಲ್ಲ ಐತಲ್ಲ ಪಲ್ಲಕ್ಕಿ ಮೆರವಣಿಗೆ ಐತದ. ಹಂಗಾಗಿ ಮುತ್ತವ್ರು ಭಾಳ ಅಪರಂಪಾರ ಲೀಲಾ ಅದ. ಭಾಳ ಭಕ್ತರ, ಕೋಟ್ಯಾಂತರ ಭಕ್ತರು ಭಾಳ ಇಲ್ಲಿ ಬಂದು ತಮ್ಮ ಇಚ್ಛೆ ಈಡೇರಿಸಿಕೊಂಡು ನಡೆದಾರ. ಮಾಣಿಕ್ ಮುತ್ತವ್ರ ಲೀಲಾ ಅಪರಂಪಾರದ. ಜಿಲ್ಲೆ ಜನತೆ ಇನ್ನಷ್ಟು ಇನ್ನಷ್ಟು ಬಂದು ಇಲ್ಲಿಂದ ಆಶೀರ್ವಾದ ಪಡಿಬೇಕಂತೇಳಿ ಒಂದು ಮಾತು.
ತಮ್ಮ ಹೆಸರು?
ಮಾಣಿಕೇಶ್ ಪಾಟೀಲ್, ಬೀದರ್.
ವಿಜಯಕುಮಾರ್ ಪಾಟೀಲ್, ಯರನಳ್ಳಿ, ಮುತ್ತೇವ್ರ ಮೊಮ್ಮಗ. ಶ್ರೀ ಶ್ರೀ ಗುರುದೇವ ದತ್ತ ಮಾಣಿಕೇಶ್ವರ ಮುತ್ತೆಯವರ ತಿಂಗಳ ಪ್ರತಿನಿತ್ಯ ಸಪ್ತಮಿ ಕಾರ್ಯಕ್ರಮ ನಡೀತದ ಯರ್ನಳ್ಳಿಯಲ್ಲಿ. ಕಲ್ಮೂಡದಲ್ಲಿ ಹುಣ್ಣಿ ಛತ್ರಿಸಿ ಆಯ್ತದ, ಅಮಾವಾಸ್ಯೆ ಛತ್ರಿಸಿ ಧೈರ್ಯನ್ಮಾನ್ ಮಾಣಿಕೇಶ್ವರ ಆಯ್ತದ. ಮತ್ತು ಸ್ವಂತ ಪಾಲ್ಗಟ್ಟಿ ಮುತ್ತೆಯವ್ರ ಬಳಿ ಐದು ಐದು ಜಾಗ ಐದು ಪಾಲ್ಕಿ ಐತದ. ಐದು ಐದು ವರ್ಷದಾಗ ಐದು ಸಲ ಜಾತ್ರೆ ಐತದ. ನಮ್ಮ ಮುತ್ತೆಯವ್ರ ಬಳಿ ಬೇಡಿದಂತ ಕೊಡುವಂಥ ದತ್ತ ದಿಗಂಬರ ಮಾಣಿಕೇಶ್ವರ ಬಳಿ ಆ ತಾಕತ್ತ ಶಕ್ತಿ ಅದ ಅಂತೇಳಿ ಲಕ್ಷಾಂತಿ ಜನರು ಓದಿ ಮಾಡಿ 7 ದಿವಸ ನಮ್ಮಲ್ಲಿ ಭಾಳ ದೊಡ್ಡ 7 ದಿವಸ ಸಪ್ತಾಹ ಜಾತ್ರೆ ಆಯ್ತಾ. ಭಾಳಷ್ಟು ಜನಸಾಗರ ಹರಿದು ಬಂದು ಮುತ್ತೆಯವರು ದರ್ಶನ ಪಡೆದು ಪುನೀತರಾಯ್ತಾರೆ ಅಂತ ಹೇಳಿ ನಾನು ದತ್ತ ದಿಗಂಬರ ಮಾಣಿಕೇಶ್ವರ ಮುತ್ತೆಯವರ ಪರವಾಗಿ, ಮುತ್ತೆಯವರ ಮೊಮ್ಮಗಾಗಿ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅಂತೇಳಿ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಶ್ರೀ
ದತ್ತ ದಿಗಂಬರ ಮಾಣಿಕೇಶ್ವರ ಮಹಾರಾಜ ಕಿ ಜೈ. ದತ್ತ ದಿಗಂಬರ ಮಾಣಿಕೇಶ್ವರ
ಮೂರ್ತಿ ಮಾಣಿಕೇಶ್ವರ ಮಹಾರಾಜ್ ಕಿ ಜೈ. ಜಗದ್ಗುರು ಮಾಣಿಕೇಶ್ವರ ಮಹಾರಾಜ್ ಕಿ ಜೈ. ದತ್ತೂರ ಹರಿ ಹನುಮಾನ್ ಮಹಾರಾಜ್ ಕಿ ಜೈ. ಅವಧೂತ ಚಿಂತನ ಶ್ರೀ
ತಾಲೂಕಿನ ಯರ್ನಳ್ಳಿ ಗ್ರಾಮದ ಐತಿಹಾಸಿಕ ಪುಣ್ಯಪುರುಷರಾದ ಶ್ರೀ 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 ದತ್ತ ದಿಗಂಬರ ಮಾಣಿಕೇಶ್ವರರ ಜಾತ್ರಾ ಮಹೋತ್ಸವದ ನಂತರ ಪ್ರತಿ ತಿಂಗಳ ತಪ್ಪದೆ ಸಪ್ತಮಿ ಕಾರ್ಯಕ್ರಮ ಅಮಾವಾಸ್ಯೆಯಾಗಿ 7 ದಿವಸಕ್ಕೆ ಸಪ್ತಮಿ ಇರ್ತದೆ. ಸಪ್ತಮಿ ಕಾರ್ಯಕ್ರಮಕ್ಕೆ ಹಲವಾರು ವಿವಿಧ ಜಿಲ್ಲೆಯಿಂದ, ವಿವಿಧ ಗ್ರಾಮದಿಂದ ಬಂದಂಥ ಭಕ್ತರು ಪಲ್ಲಕ್ಕಿ ಉತ್ಸವ ನಡೀತದ. 9 ಗಂಟೆಯಿಂದ ಪಲ್ಲಕ್ಕಿ ಉತ್ಸವ ಪ್ರಾರಂಭ ಆಗಿ ಸುಮಾರು ಪರಂಪರೆಯಿಂದ ದತ್ತ ದಿಗಂಬರ ಮಾಣಿಕೇಶ್ವರ ಪಲ್ಲಕ್ಕಿಯ ವೈಭವವನ್ನು ಎಲ್ಲರೂ ಭಕ್ತಾದಿಗಳು ಬಂದು ದರ್ಶನ ಪಡೆದು ಪುನೀತರಾಗಿ ಪಲ್ಲಕ್ಕಿಯನ್ನು ಎಳೆದು ಎಲ್ಲರೂ ಭಜನೆ ಕೀರ್ತನೆ ಬಾಜಾ ಭಜಂತ್ರಿಯೊಂದಿಗೆ ಭವ್ಯವಾದ ಪಲ್ಲಕ್ಕಿ ಮೆರವಣಿಗೆ ನಡೀತದೆ ಪ್ರತಿ ತಿಂಗಳ ತಪ್ಪದೆ ಯರ್ನಳ್ಳಿ ಗ್ರಾಮದಲ್ಲಿ. ಅದಕ್ಕೆ ಇದು ಐತಿಹಾಸಿಕವಾದ ದತ್ತ ದಿಗಂಬರ ಮಾಣಿಕೇಶ್ವರರ ಪಲ್ಲಕ್ಕಿ ಉತ್ಸವದಲ್ಲಿ ತಾವೆಲ್ಲರೂ ಭಾಗವಹಿಸಿ ಪುನೀತರಾಗಬೇಕಂತ ಆ ದತ್ತ ದಿಗಂಬರಲ್ಲಿ ಕೇಳ್ತಾರೆ.
ತಮ್ಮ ಹೆಸರು?
ವೀರಪ್ಪ ಯರ್ನಳ್ಳಿ.
ಅಮಾಸಿ ಮಾಡಿ 7 ದಿನಕ್ಕೂ ಸಪ್ತಮಿ ಏನು ತಿಥಿ ಬರ್ತದಲ್ಲ, ಆವಾಗ ಏನು ಮಾಡ್ತಾರೆ ಅಂತಂದ್ರೆ ಒಂದು ಸಪ್ತಮಿ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೀವಿ ರೀ. ಆ ಸಪ್ತಮಿ ಕಾರ್ಯಕ್ರಮಗಳು ಏನೇನು ಇರ್ತಾವ ಅಂತಂದ್ರೆ, ಬೆಳಗ್ಗೆ ಮುಂಜಾನೆ ರುದ್ರಾಭಿಷೇಕ ಐತೆ ರೀ. ತದನಂತರ ಏನಾಯ್ತು ಅಂತಂದ್ರೆ, ಅಭಿಷೇಕ ಆದ್ಮೇಲೆ ಸಾಯಂಕಾಲ ಮತ್ತೊಂದು ಮಹಾರುದ್ರ ಅಭಿಷೇಕ ಆಯ್ತದೆ. ನಂತರ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಾವು ಮಾಡ್ತೀವಿ ರೀ ಸರ್. ಆಮೇಲಿಂದ ಪ್ರಸಾದ ವ್ಯವಸ್ಥೆ ಕೂಡ ಮಾಡ್ತೀವಿ ಸರ್. ಮಾಣಿಕೇಶ್ವರ ಅಪ್ಪವ್ರ ಪವಾಡ ಏನು ಹೇಳ್ಬೇಕಂತಂದ್ರೆ, ಅವರು ತನ್ನ 12ನೇ ಏಜಿನಾಗ ಏನು ಮಾಡ್ಯಾರ ಅಂತಂದ್ರೆ, ಯರ್ನಳ್ಳಿ ಎನ್ನುವಂಥ ಗ್ರಾಮದಾಗ ಜನಿಸ್ಯಾರ ರೀ. 12ನೇ ವರ್ಷನಾಗ ಮನೆ ತ್ಯಾಗ ಮಾಡಿ ಇಲ್ಲಿ ಜನ್ಮ ತಾಳಿ ಲದ್ದಿ ಗ್ರಾಮಕ್ಕೆ ಹೋಗ್ಯಾರ ರೀ. ಲದ್ದಿ ಗ್ರಾಮದ ಮಾಜ ನದಿ ದಾಟಿ ಹನುಮಾನ್ ಧರಿ ಹನುಮಾನ್ ಅನುಗ್ರಹ ಪಡ್ಕೊಂಡು ತನ್ನ ತೀರ್ಥಯಾಟನೆ ಮಾಡ್ಕೋತ ಮಾಡ್ಕೊ ಮಾಡ್ಕೋತ ಸ್ವಂತ ಗ್ರಾಮಕ್ಕೆ ಹೋಗ್ಯಾರ ರೀ. ಸ್ವಂತದಾಗ ಕೂಡ ಅಲ್ಲಿ ಅನೇಕ ಪವಾಡಗಳು ಮಾಡ್ಕೋತ, ಅದೇ ರೀತಿ ಸ್ವಂತ ಪಕ್ಕದಲ್ಲಿ ಮಲ್ಲಮಾರಿನ ತೀರ್ಥ ಕ್ಷೇತ್ರ ಅದ ರೀ ಸರ್. ಅಲ್ಲಿ 14 ವರ್ಷ ತಪಸ್ ಕುಂತಾರಂತ್ರಿ ಅಪ್ಪರು. ಅದೇ ರೀತಿ ಏನಾಗ್ಯದ ಅಂತಂದ್ರೆ, ಅವ್ರು 3 ದಿವಸ ನೀರಿನ ಒಂದು ನೀರು ಅದಲ್ಲ, ನೀರಿನಾಗೆ ಮುಚ್ಕೊಂಡು ಅವ್ನ ಬಂಡಿನಾಗ ಸಿಕ್ಬಿಡ್ತಾರೆ ರೀ. ಅವ್ರ ಖಾಲಿ ಕೂದಲೇ ಕಾಣ್ತಾವ್ರಿ. ಕೂದಲು ಕಾಣುವಂಥ ಟೈಮ್ನಾಗ ಅಲ್ಲಿ ಎಲ್ಲರೂ ಗಾಬರಿ ಐತಾರೆ ರೀ. ಯಾರೋ ಒಬ್ಬ ಸಾಧು ಮುತ್ಯ ಸಿಕ್ಬಿದ್ದ, ನೀರಾಗ ಸಿಕ್ಬಿದ್ದಾನ ಅಂತಂದ್ರೆ ನೋಡೋಕ್ಕೆ ಪೌಡ ಪುರುಷ ಆದಂಥ ಮಾಣಿಕೇಶ್ವರ ಅಪ್ಪವ್ರು ಇರ್ತಾರೆ ರೀ. ಅವ್ರು ನೀರಿನ 3 ದಿನ ಇದ್ರು ಕೂಡ ಅವ್ರಿಗೆ ಯಾವುದೇ ರೀತಿಯ ಏನು ಭೀ ಆಗಿಲ್ಲ ರೀ. ಅದೇ ರೀತಿ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಕಲ್ಮುಡ್ಕ್ ಹೋದ್ರಿ. ಕಲ್ಮುಡ್ಕ್ ಹೋಗಿ ಅನೇಕ ಪವಾಡಗಳು ಮಾಡಿ ಅಲ್ಲಿದ್ದಂಥ ಜನರ ಕುಂದುಕೊರತೆಗಳ ಬಗೆಹರಿಸಿ ಅಲ್ಲಿದ್ದಂಥ ಭಕ್ತರಿಗೆ ಯಾರು ಕಷ್ಟದಿಂದ ಬರ್ತಾರಲ್ಲ ಅಂಥರ ಕಷ್ಟಗಳು ಕೂಡ ಅವ್ರು ಏನು ಮಾಡ್ಯಾರ, ಅಪ್ಪರು ಒಂದು ಆಶೀರ್ವಾದ ಪಡೆದ ಕೂಡಲೇ ಅವರಿಗೆಲ್ಲ ಎಲ್ಲ ರೀತಿಯ ಅವ್ರ ಕುಂದುಕೊರತೆಗಳನ್ನು ಬಗೆಹರಿದೋಗ್ಯಾರ ರೀ. ಅದೇ ರೀತಿ ಏನಾಗ್ಯದ ಅಂತಂದ್ರೆ, ಇದೇ ರೀತಿ ನಮ್ಮ ಜನ್ಮಸ್ಥಳ ಯರ್ನಳ್ಳಿ ಗ್ರಾಮ ರೀ.
ಭವ್ಯ ಪಲ್ಲಕ್ಕಿ ಮೆರವಣಿಗೆಯನ್ನು ದತ್ತ ದಿಗಂಬರ ಮಾಣಿಕೇಶ್ವರ ಜನನ ಸ್ಥಳ ಯರ್ನಳ್ಳಿಯಲ್ಲಿ ಪ್ರತಿ ತಿಂಗಳದಂತೆ ಇವತ್ತೂ ಕೂಡ ಭವ್ಯವಾಗಿರ್ತಕ್ಕಂಥ ಮಾಣಿಕೇಶ್ವರ ಮಹಾಭಕ್ತಿ ಭಾವದಿಂದ ಯರ್ನಳ್ಳಿ ಗ್ರಾಮದ ಸದ್ಭಕ್ತಾದಿಗಳು ಮತ್ತು ಇದೇ ರೀತಿ ಶರಣ ಶರಣೀಯರೆಲ್ಲರೂ ಭವ್ಯದಿಂದ ಪ್ರತಿ ತಿಂಗಳು ತಪ್ಪದೆ ಈ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗಿಯಾಗಿ 9 ಗಂಟೆಗೆ ಮತ್ತು ಪಾಲ್ಕಿಯ ನಂತರ ಪ್ರತಿ ಸಪ್ತಮಿ ಅನ್ನ ದಾಸೋಹ ಕಾರ್ಯಕ್ರಮವನ್ನು ಬೇರೆ ಬೇರೆ ಗ್ರಾಮದಿಂದ ಹಳ್ಳಿಗಳಿಂದ ಮತ್ತು ಸುಕ್ಷೇತ್ರ ಯರ್ನಳ್ಳಿಯಿಂದ ಎಲ್ಲರೂ ಮಹಾಪ್ರಸಾದವನ್ನು ಸ್ವೀಕರಿಸಿ ನಂತರ ಸಂಗೀತದೊಡನೆ ಭಜನ ಕಾರ್ಯ ಸುಮಾರು ಮುಂಜಾನೆ 6 ಗಂಟೆಯವರೆಗೆ ಸಂಗೀತ ಭಜನ ಕಾರ್ಯ ಆದ ನಂತರ ದತ್ತ ದಿಗಂಬರ ಮಾಣಿಕೇಶ್ವರ ಅಪ್ಪರ ಗದಿಗೆಗೆ ಮಹಾ ಮಂಗಳಾರತಿಗೆ ನಂತರ ಕಾರ್ಯಕ್ರಮಕ್ಕೆ ವಿರಾಮ ಪ್ರತಿ ತಿಂಗಳ.
ಇದೇ ರೀತಿ ಮುಂದಿನ ಸಪ್ತಮಿ 13ನೇ ತಾರೀಕು ಶನಿವಾರ ದಿವಸ ಎಲ್ಲ ಭಕ್ತಾದಿಗಳು ನೆನಪಿನಲ್ಲಿಟ್ಟುಕೋಬೇಕು. ಮುಂದಿನ ಸಪ್ತಮಿ 13ನೇ ತಾರೀಕು ಶನಿವಾರ ದಿವಸ. ಇದೇ ರೀತಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.